ಮಂಡೂಕಾಸನದಲ್ಲಿ ಕೂತ್ಕೊಳ್ಳಿ. ಈಗ ಸಿಂಹಾಸನ ಮಾಡ್ತಾ ಇರೋದು. ಮಂಡೂಕಾಸನದಲ್ಲಿ ಕೂತ್ಕೊಂಡು ಕಾಲುಗಳನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಕೈಯನ್ನು ಮುಂದಕ್ಕೆ ಇಟ್ಕೊಂಡು ಮಾಡಿ, ಮಂಡಿಗಳನ್ನು ಆದಷ್ಟು ದೂರ ಮಾಡಿ. ಇದು ಮಾಡೋದ್ರಿಂದ ನಾಲ್ಗೆ ಹೊರಕ್ಕೆ ಹಾಕಿ. ಈಗ ಸಿಂಹದ ಥರ ಘರ್ಜನೆ ಮಾಡಿ. ಐಬಾಲ್ಸ್ ಇದ್ರ ಕಡೆ, ಐಬ್ರೋ ಸೆಂಟರ್ ಕಡೆಗಿರಲಿ. ಈಗ ಕೈ ಮುಂದೆ ರಿಲ್ಯಾಕ್ಸ್. ಈಗ ಕೈಯನ್ನು ಒಳಗೆ ತೊಗೊಳ್ಳಿ. ಇವಾಗ ಈಗ ಮುಂದೆ ಇಟ್ಕೊಂಡು ಮಾಡಿದ್ರೆ ಇಷ್ಟೊತ್ತೂ ಆ ಥರ ಇಟ್ಕೊಂಡಾಗ ನಿಮಗೆ ಎಫೆಕ್ಟಿವ್ ಆಗಿರಲ್ಲ, ಎಲ್ಲೂ ಸ್ಟ್ರೆಚ್ ಆಗಲ್ಲ, ಚೆಸ್ಟ್ ಭಾಗ ಚೆನ್ನಾಗಿ ಓಪನ್ ಆಗಲ್ಲ. ಅದರಿಂದ ತೈಸ್ ಕೆಳಗಡೆ ಸ್ವಲ್ಪ ಹೋದಾಗ ಏನಾಗುತ್ತೆ, ಎದೆ ಭಾಗ ಚೆನ್ನಾಗಿ ಹಿಗ್ಗುತ್ತೆ. ಈಗ ಮಾಡಿ, ನಾಲ್ಗೆ ಹೊರಕ್ಕೆ ಹಾಕಿ ಚೆನ್ನಾಗಿ. ಇದು ಗಂಟ್ಲಿಗೆ ವ್ಯಾಯಾಮ ಆಗುತ್ತೆ. ಸ್ವರ ಬಿದ್ದೋಗಿರುತ್ತಲ್ವಾ, ಅಂಥವ್ರಿಗೆಲ್ಲ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮತ್ತು ಇಂಪಾರ್ಟೆಂಟ್ ಏನಂದರೆ ಫೇಶಿಯಲ್ ಮಾಡಿಸ್ತಿರಲ್ಲ ಬ್ಯೂಟಿ ಪಾರ್ಲರ್ಗೆ ಹೋಗಿ, ಅದ್ರದ್ದು ಲಾಭ ಸಿಗುತ್ತೆ ಇದು ಮಾಡೋದ್ರಿಂದ. ಮಸಲ್ಸ್ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗುತ್ತಲ್ಲ, ಸ್ಕಿನ್ನು ಮಸಲ್ಸ್ ಎಲ್ಲನ, ಮತ್ತು ಸ್ಯಾಗ್ ಆಗ್ತಿರುತ್ತಲ್ಲ ಸ್ಕಿನ್ನು, ಅದೆಲ್ಲ ಸರಿ ಹೋಗುತ್ತೆ. ಎಕ್ಸ್ಟ್ರಾ ಥೈಸ್ ಇದು ಫ್ಯಾಟ್ ಇರುತ್ತಲ್ಲ ಮುಖದ ಭಾಗದಲ್ಲಿ, ಅದೆಲ್ಲ ಕರಗುತ್ತೆ. ಚೆನ್ನಾಗಿ ಉಸಿರನ್ನ ಹೊರಕ್ಕೆ ಹಾಕಬೇಕು, ಘರ್ಜನೆ ಮಾಡಬೇಕು. ಐಬಾಲ್ಸ್ ಐಬ್ರೋ ಸೆಂಟರ್ ಕಡೆಗಿರಬೇಕು. ರಿಲ್ಯಾಕ್ಸ್. ಇದು ಥೈರಾಯ್ಡ್ಗೂ ತುಂಬ ಹೆಲ್ಪ್ ಆಗುತ್ತೆ, ಮುಖ್ಯವಾಗಿ ಥೈರಾಯ್ಡ್ಗೆ. ಮತ್ತು ಕಾಲಿಗೆ ಮುಂದಕ್ಕೆ ತಗೊಳ್ಳಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಥೈರಾಯ್ಡ್ಗೆ ಮತ್ತು ಫೇಶಿಯಲ್ ಮಸಲ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಗಂಟ್ಲು ಏನಾದರೂ ಸಮಸ್ಯೆ ಇದ್ದರೆ, ಕಿರಿಕಿರಿ ಅಂತ ಇದ್ದರೆ, ಮತ್ತು ಹಾಡು ಹೇಳೋರಿಗೆ ಇದು ಹಾಡು ಹೇಳೋಕ್ಕಾಗದೇ ಸ್ವರ ಸರಿಗೆ ಬರದೇ ಇದ್ದರೆ ಇದನ್ನು ಮಾಡೋದ್ರಿಂದ ಅದೆಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಐಬಾಲ್ಸ್ ಐಬ್ರೋಸ್ ಕಡೆಗೆ ಹೋಗ್ತಾ ಇರುತ್ತಲ್ಲ, ಕಣ್ಣಿಗೂ ಇದು ಎಕ್ಸಸೈಸ್ ಆಗುತ್ತೆ ಚೆನ್ನಾಗಿ. ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ ಸ್ಟ್ರೈಟ್ ಕೂತ್ಕೊಂಡು.